ಆದ್ರೆ ಇಲ್ಲಿಂದ ಬಿದ್ದೀವಪ್ಪ ಅಂತಂದ್ರೆ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚನೆ ಮಾಡಿದ್ರೆ ಹರಿದ ಹನ್ನೆರಡು ಆಗ್ತದೆ. Welcome to my YouTube channel guys. ನಮಸ್ಕಾರ ಎಲ್ಲ ಬಡ್ರ ಮಂದಿಗೆ, welcome to Shrikant Kichcha YouTube channel. First time ಬಂದಿರಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಸ್ಟ್ ಸೆಕೆಂಡ್ ವಿಡಿಯೋ ನಂದಿದ್ದು. ಒಂದು ಪ್ಲೇಟ್ ನಾಷ್ಟೇ. ಇನ್ನೊಂದೇನಪ್ಪ ಅಂತಂದ್ರೆ ಇವಾಗ ಸದ್ಯಕ್ಕೆ ನಾವು ಹೊರಟಿದ್ದೆಲ್ಲಪ್ಪ ಅಂತಂದ್ರೆ ಪುಣಾದೊಳಗೆ ಟೈಗರ್ ಪಾಯಿಂಟಿಗೆ ಅದು ನೋಡ್ಕೊಂಡು ಬರೋಣಂತ ಹೆಂಗದ ಅಂತೇಳಿ ವ್ಯೂ. ನಾ ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಿದ್ದು ಪುಣಾಕ. ಫಾಲೋವರ್ಸ್ಗಳಂದ್ರೆ ಏನು ತಿಳಿದೀನಿ?
ನಿನ್ನ ಫಾಲೋವರ್ಸ್ಗಳು ಅಂದ್ರೆ ನಿನ್ನ ಪಾಲಿಗೆ ದೇವ್ರು ಇದ್ದಂಗೆ. ಫಾಲೋವರ್ಸ್ ಬಗ್ಗೆ ನೀ ಭಾಳ ಹೊಗಳ್ತಿ. ಮುಂಜಾನೆ ಎದ್ರೆ ಅವ್ರದೇ ಚಿಂತೆ ಮಾಡ್ತಿ, ಮಕ್ಕೊಳ ಬಿ ಅವ್ರದೇ ಚಿಂತೆ ಮಾಡ್ತಿ. ಫಾಲೋವರ್ಸ್ ಬಗ್ಗೆ ಏಟ್ ಕೇರ್ ಮಾಡ್ತಾನಲ್ಲ ಬ್ರದರ್. ಅದ ನಿಮ್ಮ ಫಾಲೋವರ್ಸಿಗೆ ಏನು ಮಾಡ್ತಿ?
No comments, no comments.
ಹೇಳ.
Brother, follower फॉलोअर्स पर तेरा बहुत प्यार है यार,
ಏ ಫಾಲೋವರ್ ನೈ, ಫಾಲೋವರ್ ನೈ, ಫಾಲೋವರ್ಸ್.
फॉलोअर्स पर तेरा बहुत प्यार है भाई।
ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್ ಕೀಜಿಯೇ.
सब्सक्राइब कीजिए अपने श्रीकांत अन्ना को, कर्नाटक में टॉप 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 पे बनाओ।
ಶ್ರೀಕಾಂತ್ ಅಣ್ಣ को दबाओ बटन, श्रीकांत को बटन दबाओ, बटन
कौन सा बटन भैया?
ए बटन
ऐसा बटन दबाओ, ऐसा।
ओ सब्सक्राइब बटन क्या मारो भाई. ನಮ್ಮೊಂದು ವಾಹನ ಸಿದ್ಧತೆ ಆಗಿದೆ ಫಾರ್ಚುನರ್. ಸೊ ಇದ್ರೊಳಗ ನಾವು ನಮ್ಮೊಂದು ಪಯಣವನ್ನ ಸಾಗಿಸೋಣ. ಇದೆಲ್ಲ ಹೋಗೋದಣ್ಣ? ಎಸ್, ಇದೆ ನಾವು ಹೋಗೋಣಂತ. ಸ್ಟೋರೇಜ್ ಕಮ್ಮಿ ಅದ ಅದಕ್ಕೆ.
ಆ
ಹೋಗುಣ್ರಿ, ಕಮಾನ್. ನಾವಿರೋ ಲೊಕೇಶನ್ ದಿಂದ ಹದಿಮೂರು ಕಿಲೋಮೀಟರ್ ಅದ ರೀ ಅದು ಲೊಕೇಶನ್. ಯಾವ ಲೊಕೇಶನ್ ತೆಗಿದೀವಪ್ಪ ಅಂದ್ರೆ, ನೀವು ಯಾರೆಲ್ಲ ಮೂವತ್ತು ರೂಪಾಯಿ ಚಪ್ಪಲ್ ಹಾಕೊಂಡ್ರಿ ಅವಾಗ ಪ್ಲಾಸ್ಟಿಕ್ ಬರ್ತೀವಿ ಗೊತ್ತೇನ್ರಿ? ಅವಕ್ ಹಿಂಗ ಕೆಸರ ತಿರ್ಗಾಡ್ದೆ ಹಿಂಗೆಲ್ಲ ಬೂಟ್ ಆತೀವು. ನೆನಪದೇನಿಲ್ರಿ? ನೆನಪಿದ್ದವ್ರಿಗೆ ಕಮೆಂಟ್ ಮಾಡ್ರಿ ಪಾವ್. ಚಪ್ಪಲ್ ರೇಟ್ ನೋಡಿದೀವಪ್ಪ ಅಂತಂದ್ರ ಸದ್ಯಕ್ಕೆ ಏನಾತದಪ್ಪ ಅಂತಂದ್ರ ಒಂದು ಚಪ್ಪಲ್ ರೇಟ ಶಂಬರ್ ರೂಪಾಯಿ. ಚಪ್ಪಲ್ ದೂದ್ ಅಡಿಶೆ ತೀನ್ ಹೇಳತ್ತಾರ. ನಾವು ಗೋಡೆ ಅಂತ ತೊಗೊಂಡು ಬಡ್ಯಾತಾರ ಬಡ್ಯಾತಾರ ಅವ್ರೇ. ಲೋಣಾನ ಒಂದು ಬ್ಯೂಟಿಫುಲ್ ಲೊಕೇಶನ್. ಕರ್ನಾಟಕದಿಂದ ಇಲ್ಲಿ ಬಂದಿದ್ದು ತುಂಬಾ ಖುಷಿ ಆಗ್ತದ. ಸೊ ನೀವೇನಾದ್ರೂ ನನ್ನ ಯೂಟ್ಯೂಬ್ ಚಾನಲ್ ಹೊಸಬರಾಗಿದ್ದೀರ ಅಂದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮೂಲಕ ಫಾಲೋ ಮಾಡಿ.
ಜೈ ಹಿಂದ್, ಜೈ Karnataka.
Thank you so much, thank you ಅಣ್ಣ.
ನಾನು ಕನ್ನಡಿಗ, ನಾನು ಕನ್ನಡಿಗ.
ಯಾವ ನಿಮ್ದು?
ನಮ್ದು ಬೀದರ್ ಅಣ್ಣ, ಬೀದರ್.
ಬೀದರ್ದವ್ರು ನೀವರೆಲ್ಲ?
ಹಾ ರೀ, ನೀವು?
ಓಕೆ, ನಾನು ಬಿಜಾಪುರದವ ಅಣ್ಣ ಅಲ್ಲೇ.
ನಮ್ ನಮ್ ಸೈಡ್ ಅಣ್ಣ.
ಹೌದು, ಇಲ್ಲಿ ನೀರ್ ಗೀರ್ ಹರಿಯಾತಾವ ತಿಂಡಿಲೇ ಒಂದ್ಸತಿ ನೋಡ್ಕೊಂಡ್ ಬಂದ್ಬಿಡ್ರಲ್ಲ.
ಚಿಂತೆ ಅನ್ನೋ ಕತ್ತಲದೊಳಗ ಜೀವನ ಮಾಡೋಕ್ಕಿಂತ ಪ್ರಕೃತಿ ಅನ್ನೋ ಬೆಳಕಿನಾಗ ಬಂದು ಇರೋದು ಭಾಳ ಖುಷಿ ಆಗ್ತದ. ಎಷ್ಟೋ ಡಿಪ್ರೆಷನ್ ಮೈಂಡ್ಕ ಹೊರಗೆ ತೊಗೊಂಬರೋದು ಪ್ರಕೃತಿ ಅನ್ನೋದು. ಸೊ ಈ ಮಾತು ಕರೆ ಆದ್ರೆ ಕಮೆಂಟ್ ಒಳಗ ಜರೂರತ್ತಾಗಿ ತಾಬುಡ್ ತಾಬುಡ್ ಕಮೆಂಟ್ ಮಾಡ್ರಿ. ಕೆಲವೊಂದು ಟೈಮ್ ನನಗೆ ಅನಿಸ್ತದ್ರಿ, ಜೀವನದಾಗ ಮನುಷ್ಯಾಗ ಫ್ರೀಡಮ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ಫ್ರೀಡಮಿಂದ ಜೀವನ ಮಾಡ್ಬೇಕ್ರಿ. ಕಟ್ ಬಿದ್ದು ಜೀವನ ಮಾಡೋದ್ರೊಳಗೆ ಸುಖನೂ ಇಲ್ಲ, ನೆಮ್ಮದಿನೂ ಇಲ್ಲ. ಸೊ ಫ್ರೀಡಮ್ ಲೈಫ್ಗೆ ಭಾಳ ಆದ್ಯತೆ, ಮೊದಲ ಆದ್ಯತೆ ಫ್ರೀಡಮ್ ಜೀವನಕ್ಕೆ ಇರ್ಬೇಕು. ಇದೇನು ನೋಡತ್ತಿರಲ್ಲ, ಇದು ಸೆಕೆಂಡ್ ಪಾಯಿಂಟ್. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ನಾವು ಕರ್ನಾಟಕದಿಂದ ಇಲ್ಲಿ ತನಕ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನೋ ಒಂದು ಫೀಲ್ ಆಗ್ತದೆ. ಇಲ್ಲಿದೊಂದು ಪ್ರಕೃತಿ ನೋಡಿದ್ರೆ ನಮ್ಗೆ ಏನು ನೆನಪಾಗ್ತದಪ್ಪ ಅಂತಂದ್ರೆ ಹಳೇದು ಚಿಕ್ಕಮಂಗ್ಳೂರು ನೆನಪಾಗ್ತದೆ ರೀ. ಚಿಕ್ಕಮಂಗ್ಳೂರು ಒಳಗೆ ನೀವು ನೋಡಿರ್ಬೋದು, ನಾವೆಲ್ಲ ಅಲ್ಲಿದ್ದನು ವಿಡಿಯೋನು ಹಾಕಿದ್ದೆ. ಬಟ್ ಯೂಟ್ಯೂಬ್ ವಿಡಿಯೋ ಹಾಕೋಕ್ಕಾಗಿರ್ಲಿಲ್ಲ ಅಷ್ಟೇ. ಯಾಕಂದ್ರೆ ಅಲ್ಲಿ ಟೈಮ್ನಾಗ ನಮ್ಮಲ್ಲಿ ಈ ಒಂದು ಆ್ಯಕ್ಷನ್ ಕ್ಯಾಮ್ರಾ ಇರಲಿಲ್ಲ. ಸೊ ಹಾಗಾಗಿ ಯೂಟ್ಯೂಬ್ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಲೋನಾವಲಾದಾಗ ಸೆಕೆಂಡ್ ಪಾಯಿಂಟ್ ರೀ. ಇದಕ್ಕೆ ಏನಂತ ಕರಿತಾರಪ್ಪ ಅಂತಂದ್ರೆ ಟೈಗರ್ ಪಾಯಿಂಟ್ ಅಂತ ಕರಿತಾರಂತ. ಸೊ ಈ ಒಂದು ಲೊಕೇಶನ್ ನೋಡಕ್ಕೆ ಭಾಳ ಅಂದ್ರೆ ಭಾಳ ಸುಂದರವಾಗ್ಯದ. ಸುಂದರ ಅಂತ ಹೇಳಿದ್ರೆ ಕಮ್ಮಿನೇ, ಅದಕ್ಕೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಒಂದು ವರ್ಣಿಸ್ಬೇಕಾಗ್ತದೆ. ಏನಂತ ವರ್ಣಿಸೋದು ವರ್ಣಿಸೋದು ಬರ್ರಿ. ಅದಕ್ಕೆ ಏನಾಗ್ಯದ ಅನ್ನೋದು ತಿಳಿಯಲಾಗ್ಯದ. ಯಾರು ದಾರುಗಿರು ಕುಡಿಸ್ಯಾರ ಅನಿಸ್ತದ್ರಿ. ಅದ ರೀ. ಲೋನಾ ಒಳಗಿರುವಂತಹ ಎರಡನೇ ಸೆಕೆಂಡ್ ಪಾಯಿಂಟ್ ಟೈಗರ್ ಪಾಯಿಂಟ್ ಅಂತ ಕರೀತಾರೆ. ನೋಡಕ್ ಕೂಡ ಅಷ್ಟೇ ಒಂದು ಸುಂದರವಾಗಿನೋದು, ಅಷ್ಟೇ ಭಯಾನಕ ಅನ್ನೋದು. ನೋಡಿದ್ರೆ ಒಂದು ಸ್ವಲ್ಪ ಚಕ್ರ ಬಂದಂಗೆ ಆಗ್ತದ್ರಿ. ಯಾಕಂದ್ರೆ ಅಷ್ಟೊಂದು ಆಳವಾಗ್ಯದ, ನೋಡಕ್ ಕೂಡ ಅಷ್ಟು ಸುಂದರವಾಗ್ಯದ. ನೀವು ನೋಡ್ಕೊಂಡು ಬಂದ್ಬಿಟ್ರಿ. ಈ ಒಂದು ಲೊಕೇಶನ್ಗೆ ನಾವು ಟೈಗರ್ ಪಾಯಿಂಟ್ ಅಂತ ಕರೆಯಕ್ಕಿಂತ ಮಂಕಿ ಪಾಯಿಂಟ್ ಅಂತ ಕರೆದ್ರೆ ಚಲೋ ಅನಿಸ್ತದ್ರಿ. ಯಾಕಂದ್ರೆ ಅಷ್ಟೊಂದು ಇಲ್ಲಿ ಮಂಗಗಳದಾವ್ರಿ.